ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಮಾಸ್ಟರ್ ಮೈಂಡ್ C S M ಇನ್ಫಾರ್ಮೇಷನ್ಗೆ ಸ್ವಾಗತ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮನಂ ಸೃಜಾಮ್ಯಹಂ. ಯಾವಾಗ ಧರ್ಮದ ಅವನತಿಯಾಗುವುದೋ, ಅಧರ್ಮದ ಉನ್ನತಿಯಾಗುವುದೋ ಆಗ ನಾನು ಅವತಾರ ಮಾಡುತ್ತೇನೆ. ಸಾಧುಗಳ ರಕ್ಷಣೆಗಾಗಿ, ದುಷ್ಟರ ವಿನಾಶಕ್ಕಾಗಿ ಮತ್ತು ಧರ್ಮದ ಸ್ಥಾಪನೆಗಾಗಿ ಪ್ರತಿ ಯುಗದಲ್ಲಿ ಅವತರಿಸುತ್ತೇನೆ ಎಂದು ಭಗವಾನ್ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳುತ್ತಾರೆ. ಬಂಜಾರರು ಹಲವಾರು ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿಕೊಂಡಿರುವ ವೇಳೆಯಲ್ಲಿ ಬಂಜಾರರಿಗೆ ಸರಿಯಾದ ಮಾರ್ಗವನ್ನು ತೋರಿಸಲು ಬಂದ ಮಹಾತಪಸ್ವಿ ಸಂತ ಶ್ರೀ ಸೇವಾಲಾಲ್ ಮಹಾರಾಜ್. ಬಾಪೂರ ವಚನ ಹರದ ಲಗಾವೋ, ಘರ ಘರೆ ಮ ಧರ್ಮ ಜಗಾವೋ, ಆವೋ ಭಾಯಾವೋ ಬಾಯಿವೋ ಭಾಯಾರ ಗಡೇನ ಸುರಗೊಂಡರ ಕೊಪ್ಪಾನ. ಸಂತ ಶ್ರೀ ಸೇವಾಲಾಲ್ ಮಹಾರಾಜರ ಇನ್ನೂರ ಎಂಬತ್ನಾಲ್ಕನೇ ಜಯಂತ್ಯೋತ್ಸವ ಕಾರ್ಯಕ್ರಮನ.
दया सेवारो आपण ऊपर आचो केनु लागो, धर्मेती रेनु लागो। छाया याडीरो आपण ऊपर गोरून देखनु लागो, वेलेन ओळखनु लागो। ब्रह्माती फेली गोर वेला रामकृष्णारे आसरे मामोला दादान वीटलेन सेवा भायारे आंगणे।
ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ನಡೆಯಲಿದೆ. ಸ್ಥಳ ಭಾಯಗಢ, ಸುರಗೊಂಡನಕೊಪ್ಪ, ನ್ಯಾಮತಿ ತಾಲೂಕು, ದಾವಣಗೆರೆ ಜಿಲ್ಲಾ. ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರು ಸೋಮವಾರ ಬೆಳಗ್ಗೆ ಏಳು ಮೂವತ್ತಕ್ಕೆ ದೂದಿಯಾ ತಳಾವ್ನಿಂದ ನೂರ ಒಂದು ಪೂರ್ಣಕುಂಭದೊಂದಿಗೆ ಗಂಗಾಪೂಜೆ, ಧ್ವಜಾರೋಹಣ ಬೆಳಗ್ಗೆ ಎಂಟರಿಂದ. ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ಕಾಟಿ ಆರೋಹಣ ಶ್ರೀ ರುದ್ರಪ್ಪ ಲಮಾಣಿ ಮಾಜಿ ಸಚಿವರು, ಅಧ್ಯಕ್ಷರು, ಸಂತ ಸೇವಾಲಾಲ್ ಜನ್ಮಸ್ಥಾನ ಮಹಾಮಠ ಸಮಿತಿ. ಮಾತಾ ಮರಿಯಮ್ಮ ದೇವಿ ಕಾಟಿ ಆರೋಹಣ ಪಿ ರಾಜು ಶಾಸಕರು, ಅಧ್ಯಕ್ಷರು, ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ. ಧಾರ್ಮಿಕ ವಿಧಿವಿಧಾನಗಳ ಪ್ರಾರಂಭೋತ್ಸವ ಶ್ರೀ ರಾಘವೇಂದ್ರ ನಾಯಕ್ ಹಿರಿಯ ವಕೀಲರು. ಮಧ್ಯಾಹ್ನ ಮೂರರಿಂದ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿ. ಮಧ್ಯಾಹ್ನ ಎರಡರಿಂದ ಐದರವರೆಗೆ ಬಂಜಾರ ಮಹಿಳಾ ಗೋಷ್ಠಿ. ಉದ್ಘಾಟನೆ ಶ್ರೀ ಮಲ್ಲಿಕಾ ಘಂಟಿ ವಿಶ್ರಾಂತ ಕುಲಪತಿಗಳು. ಅಧ್ಯಕ್ಷತೆ ಶ್ರೀಮತಿ ಶಾರದಾ ಪೂರ್ಯನಾಯಕ್ ಮಾಜಿ ಶಾಸಕರು.
ವಿಷಯ ಬಂಜಾರ ಮಹಿಳೆಯರ ಸ್ಥಿತಿಗತಿ ಮತ್ತು ಸಾಂವಿಧಾನಿಕ ಹಕ್ಕುಗಳು. ವಿಷಯ ಮಂಡನೆ ಡಾಕ್ಟರ್ ನಾಗವೇಣಿ, ಸಹ ಪ್ರಾಧ್ಯಾಪಕರು, ಮೈಸೂರು ವಿಶ್ವವಿದ್ಯಾಲಯ. ಡಾಕ್ಟರ್ ಜ್ಯೋತಿ ಕೆಸಿ, ನಿರ್ದೇಶಕರು, ಸಾಧನಾ ಐಎಎಸ್ ತರಬೇತಿ ಕೇಂದ್ರ, ವಿಜಯನಗರ, ಬೆಂಗಳೂರು. ಡಾಕ್ಟರ್ ಕಾಳಮ್ಮ, ಸದಸ್ಯರು, ಬಂಜಾರ ಭಾಷಾ ಮತ್ತು ಸಂಸ್ಕೃತಿ ಅಕಾಡೆಮಿ, ಬೆಂಗಳೂರು. ನಿರ್ವಹಣೆ ರೇಷ್ಮಾಬಾಯಿ, ತ್ರೀ ಟಿವಿ ಬಂಜಾರ. ಸಂಜೆ ಐದರಿಂದ ಎಂಟರವರೆಗೆ ಬಂಜಾರ ಭಾಷಾ ಗೋರ್ಬೋಲಿ ಕವಿಗೋಷ್ಠಿ. ಪ್ರಾಸ್ತಾವಿಕ ನುಡಿ ಶ್ರೀ ಮಧುನಾಯಕ್ ಲಮಾಣಿ, ಅಧ್ಯಕ್ಷರು, ಕರ್ನಾಟಕ ಬರಹಗಾರರ ಬಳಗ, ಹೂವಿನ ಹಡಗಲಿ. ಉದ್ಘಾಟನೆ ಡಾಕ್ಟರ್ ಸಣ್ಣರಾಮ ಬಂಜಾರ, ಹಿರಿಯ ಲೇಖಕರು. ಅಧ್ಯಕ್ಷತೆ ನರಸಿಂಗ್ ಲಮಾಣಿ, ಉಪನ್ಯಾಸಕರು. ಪುಸ್ತಕ ಬಿಡುಗಡೆ ಗೋರೂರು ಬಾವೇಟಿ, ಲೇಖಕರು ಎಸ್ ಮೀಟ್ಯಾನಾಯಕ್. ನಿರ್ವಹಣೆ ಖಂಡು ಬಂಜಾರ, ರಾಮು ಮಸ್ಕಿ. ದಿನಾಂಕ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರು ಮಂಗಳವಾರ ಹತ್ತು ಮೂವತ್ತರಿಂದ ವಿಚಾರಗೋಷ್ಠಿ. ವಿಷಯ ಪರಿಶಿಷ್ಟ ಸಮುದಾಯಗಳ ಮುಂದಿರುವ ಸವಾಲುಗಳು ಮತ್ತು ಐಕ್ಯತೆ. ಉದ್ಘಾಟನೆ ಡಾಕ್ಟರ್ ರವಿ ಎಚ್ ಮಾಕಾಳಿ, ರಾಜ್ಯ ಅಧ್ಯಕ್ಷರು, ಮೀಸಲಾತಿ ಸಂರಕ್ಷಣಾ ಒಕ್ಕೂಟ. ಅಧ್ಯಕ್ಷತೆ ಶ್ರೀ ಜಯದೇವ ನಾಯಕ್, ಹಿರಿಯ ವಕೀಲರು. ಪ್ರಾಸ್ತಾವಿಕ ನುಡಿ ಶ್ರೀ ರುದ್ರು ಪುನೀತ್ ಆರ್ ಸಿ, ಯುವ ಬರಹಗಾರರು. ವಿಷಯ ಮಂಡನೆ ಶ್ರೀ ಅನಂತ್ ನಾಯಕ್, ಹೈಕೋರ್ಟ್ ವಕೀಲರು, ಬೆಂಗಳೂರು. ಇಂದೂಧರ್ ಹೊನ್ನಾವರ, ಶ್ರೀ ಮಾವಳ್ಳಿ ಶಂಕರ್, ರಾಜ್ಯಾಧ್ಯಕ್ಷರು, ಡಿಎಸ್ಎಸ್ ಅಂಬೇಡ್ಕರ್ ವಾದ. ಮಧ್ಯಾಹ್ನ ಎರಡು ಗಂಟೆಗೆ ಸಂತ ಶ್ರೀ ಸೇವಾಲಾಲ್ ಮಹಾರಾಜರ ಇನ್ನೂರ ಎಂಬತ್ನಾಲ್ಕನೇ ಜಯಂತ್ಯೋತ್ಸವ ಸರ್ಕಾರಿ ಕಾರ್ಯಕ್ರಮ. ಉದ್ಘಾಟನೆ ಶ್ರೀ ಬಸವರಾಜ ಬೊಮ್ಮಾಯಿ, ಗೌರವಾನ್ವಿತ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ. ಸಂಜೆ ಐದರಿಂದ ಬಂಜಾರ ಧಾರ್ಮಿಕ ಸಭೆ. ದಿವ್ಯ ಸಾನ್ನಿಧ್ಯ ಮತ್ತು ಉದ್ಘಾಟನೆ ಶ್ರೀ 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 ಬಾಬು ಸಿಂಗ್ ಮಹಾರಾಜ್ ಧರ್ಮಗುರುಗಳು, ಪೀಠಾಧ್ಯಕ್ಷರು, ಶ್ರೀ ಕ್ಷೇತ್ರ ಪೊಹರಾದೇವಿ, ಮಹಾರಾಷ್ಟ್ರ. ಅಧ್ಯಕ್ಷತೆ ಡಾಕ್ಟರ್ ಎಲ್ ಈಶ್ವರ್ ನಾಯ್ಕ್. ಆಶಯ ನುಡಿ ಹರೀಶ್ ಲಮಾಣಿ. ನಿರ್ವಹಣೆ ಗಿರೀಶ್ ಡಿ ಆರ್.
ರಾತ್ರಿ ಎಂಟು ಮೂವತ್ತರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ. ದಿನಾಂಕ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರು ಬುಧವಾರ ಲೋಕ ಕಲ್ಯಾಣಾರ್ಥವಾಗಿ ಮಹಾಭೋಗ್ ಪೂಜೆ. ಈ ವಿಡಿಯೋ ದೇಖೆ ಜೇನ್ ಸೇನಿ ಜೈ ಸೇವಾಲಾಲ್, ಜೈ ಮಾರಿಯಮ್ಮ. ಮಾರ್ ವಿಡಿಯೋನ್ ಲೈಕ್ ಕರೋ, ಶೇರ್ ಕರೋ, ಸಬ್ಸ್ಕ್ರೈಬ್ ಕರೋ. ನವ್ ವಿಡಿಯೋ ದೇಖೆನ ಬೆಲ್ ಐಕಾನ್ ಒತ್ತೋ. ಸೇನಿ ಮಾರ್ ಹಾತ್ ಜೋಡಿ ರಾಮ್ ರಾಮಿ. ಧನ್ಯವಾದ.